ಈಗ ಕೊಬ್ಬರಿ ಎಣ್ಣೆಯಿಂದ ಆಗುವಂತ ಬೆನಿಫಿಟ್ಸ್ ಗಳೇನು?
ಹ್ಮ್. ಹ್ಮ್.
ಅಂದ್ರೆ ನಮ್ಮ ಮನುಷ್ಯನ ದೇಹಕ್ಕೆ ಏನೇನೆಲ್ಲ ಇದು ಲಾಭದಾಯಕ, ಅಂದ್ರೆ ಏನೇನೆಲ್ಲ ನಮ್ಮ ದೇಹದಲ್ಲಿ ಆರ್ಗನೈಸ್ಗಳಿಗೆ ಮಾಡುತ್ತೆ?
ಹ್ಮ್. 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 ಮೊದಲನೇದಾಗಿ ಇದು ಹೃದಯಕ್ಕೆ ಹೆಚ್ಚಿನ ಇದು ಕೊಡುತ್ತೆ, ಬಲನ ತುಂಬುತ್ತೆ.
ಹ್ಮ್. ಹ್ಮ್. ಹ್ಮ್.
ಹೃದಯಕ್ಕೆ ಹೆಂಗ್ ಬಲ ತುಂಬುತ್ತೆ ಅಂತ, ನಾವು ಉಸಿರಾಡ ಗಾಳಿನೂ ಸಹಿತ ಆ ರನ್ ಇದ್ರ ಇದು ತಿಳಿ ಇರುತ್ತೆ ಎಣ್ಣೆ, ಎಲ್ಲದ್ರಂಗೆ ಮಂದ ಬರಲ್ಲ.
ಹ್ಮ್. ಹ್ಮ್.
ಆ ಆಮ್ಲಜನಕನ ತಗೊಂಡೋಗಿ ಮೆದುಳಿಗೆ ಕೊಡುತ್ತೆ. ಹೃದಯದಲ್ಲಿ ಕೊಲೆಸ್ಟ್ರಾಲ್ ಆ ರು- ಇದಕ್ಕೆ ಎಪ್ಪುಗಟ್ಟಿದ್ರು ಅದನ್ನ ಆ ಕರಗಿಸುತ್ತೆ.
ಹ್ಮ್. ಕರಗಿಸುತ್ತೆ.
ನಮ್ಮ ದೇಹದಲ್ಲಿರೋಂಥ ಕೊಬ್ಬನ್ನೆಲ್ಲ ಹೋಗುತ್ತೆ. ಆಮೇಲೆ ನಮ್ಮ ನರನಾಡಿಗಳೆಲ್ಲ ಸಿಂಗ್ ಬಿ ಪಿ ಬಂದ್ರೆ ಈ ಕೆ- ಇವತ್ತ ಬೆ- ತಿನ್ನೋ ಅನ್ನೆ ಎಣ್ಣೆ ಕೆಮಿಕಲ್, ಹ್ಮ್ ರಿಫೈನ್ಡ್ ಎಣ್ಣೆ ಅಂತಲೇ ಹೇಳ್ಬಿಡೋಣ.
ಕೆಮಿಕಲ್.
ರಿಫೈನ್ಡ್ ಎಣ್ಣೆ ರಿಫೈನ್ಡ್ ಎಣ್ಣೆ ಅಂತ ಅವ್ರು ಮೊದ್ಲೇ ಬರ್ದು ಬಿಟ್ಟಿರ್ತಾರೆ. ಅದನ್ನೆಲ್ಲ ಒಂದು ಕ್ರೂಡ್ ಆಯಿಲ್ ಅನ್ನು ಮಾಡಿ ರಿಫೈನ್ ಮಾಡಿ ಪ್ಯಾಕ್ ಮಾಡಿ ಕೊಡೋಂಥದ್ದು ಅಂತಂತ. ಇದು ನೇರವಾಗಿ ಮಾಡೋದ್ರಿಂದ ಕೊಬ್ಬರಿ ಎಣ್ಣೆ ರಿಫೈನ್ ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್.
ಪ್ಯೂರ್ ತಗೊಂಡ್ರೆ ನಮ್ಮ ಹೃದಯದ ನಾಳುಗಳು ಇರ್ತಾವ, ನಮ್ಮ ರಕ್ತನಾಳುಗಳು, ಅವೆಲ್ಲ ಸಿಂಕ್ ಕಟ್ಟದ ಶಕ್ತಿ ಕೊಡುತ್ತೆ. ಈ ನಾವು ಆ ಎಣ್ಣೆ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂದ್ರೆ, ಮೇಯ್ನು ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಇವತ್ತ ಬೆಳ್ಳುಳ್ಳಿ, ಆ ಶುಂಠಿ, ಮೆಂತ್ಯ, ಇದಕ್ಕೆ ಕಾಂಬಿನೇಷನ್ ಕೊಟ್ರೆ, ಇಂಬೆಹಣ್ಣು, ಇವು ನಾಲ್ಕನ್ನ ಕೊಟ್ರೆ ನಿಮಗೆ ಶುಗರ್ ಬರಲ್ಲ.
ಹ್ಮ್. ಹ್ಮ್. ಹ್ಮ್.
ಬಿ ಪಿ ಅಂತೂ ಲಕ್ಕು ಹೊಡೆಯೋದೇ ಇಲ್ಲ. ಲಕ್ಕು ಪ್ಯಾರಿಸಿಸ್ ವ್ಯಕ್ತಿಗಳಿಗೆ ಪ್ರತಿ ದಿನನೂ ಎಣ್ಣೆ ಉಪಯೋಗಿಸಕ್ ಹೇಳ್ತಾರೆ. ಆಮೇಲೆ ಮೈಂಡ್ ಅರುಮರ, ಆ, ಇದು ವಯಸ್ಸಾಯ್ತಾ ವಯಸ್ಸಾಯ್ತಾ ಪ್ರಜ್ಞಾ ವ್ಯವಸ್ಥೆ ಕಮ್ಮಿ, ಕ- ಜ್ಞಾಪಶಕ್ತಿ ಕಳ್ಕೊತಾ ಇರ್ತಾರೆ.
ಹ್ಮ್ ಹ್ಮ್.
ಎದ್ರಿ ಬಂದ್ರು ಅಪ್ಪ ಮಕ್ಕಳನ್ನ ಕುರ್ತಿಡಿದೆ ಅಂತ ಸ್ಥಿತಿ ಇವತ್ತ ಆಗೈತಿ ಇವತ್ತಿನ.
ಇವತ್ತು ಬಂದ್ಬಿಟ್ಟಿದೆ.
ಅದು ಅದನ್ನೆಲ್ಲನಕ್ಕೂ ಮೆದುಳಿಗೆ ಶಕ್ತಿ ಕೊಟ್ಟು, ಹೃದಯಕ್ಕೂ ಶಕ್ತಿ ಕೊಟ್ಟು ಈ ಎಣ್ಣೆ ಆಮ್ಲಜನಕನ ಪೂರೈಸುತ್ತೆ. ಅದಕ್ಕೆ ಬೇಕಾದಂತ ಪೋಷಕಾಂಶಗಳನ್ನ ಎಣ್ಣೆ ಪೂರೈಸುತ್ತಂತೆ ಅಂತ ಆಹಾರ ತಜ್ಞಗಳು ನಮ್ಗೆ ಹೇಳ್ಯಾರೆ. ಅದರಂತೆ ಮಾಡಿ ಪ್ರಯೋಗ ಮಾಡಿದಾಗ ಎಷ್ಟೋ ಅಷ್ಟು ಈ ಕೊಲೆಸ್ಟ್ರಾಲ್ ಮಾತ್ರ ನುಂಗ್ಬೇಕು ಅಂತ ನಾರು ತಿಂಗಳು ಕೊಟ್ಟಿದ್ರು. ಈ ಎಣ್ಣೆ ಉಪಯೋಗಿಸಿ ಅಂತ ನಾವು ಬೆಳ್ಳುಳ್ಳಿ
ಅಂದ್ರೆ ಇದು ಊಟಕ್ಕೆ ಅವ್ರು ಹಾಕೊಂಡು ಉಪಯೋಗಿಸ್ಬೇಕು ಅಂತ ನೀವು ಹೇಳ್ತಾ ಇರೋದು.
ಹ್ಮ್ ಆ ಬ- ಬರೀ ಕೊಬ್ಬರಿ ಎಣ್ಣೆ ಅಲ್ಲ, ಅದಕ್ಕೆ ನಾವು ಆರ್ಡರ್ ಮಾಡಿದ್ದೇನು ಬೆಳ್ಳುಳ್ಳಿ ಇರ್ಬೋದು, ಇಂಬೆಣ್ಣೆ ಇರ್ಬೋದು, ಮೆಂತ್ಯ ಇರ್ಬೋದು, ಶುಂಠಿ, ಇವು ನಾಲ್ಕು ಕಾಂಬಿನೇಷನ್ ಆಗಿ ಕೊಟ್ರೆ ಇಡೀ ದೇಹದ ನಮ್ದ ಇತ್- ಆಯುರ್ವೇದ
ಒಳಗಡೆ ಇರುವಂತ ಕೊಬ್ಬು ಅಂಶಗಳನ್ನ ತೆಗೆಯುತ್ತೆ.
ಕೊಬ್ಬಂಶನ ಇರ್ತದೆ, ನಮ್ಮ ಜೀವಕೋಶಗಳಿಗೆ ಶಕ್ತಿ ತುಂಬುತ್ತೆ.
ಹ್ಮ್.
ಆ, ಮತ್ತೆ ಎಲ್ಲಾ ರೀತಿಯಿಂದಲೂ ಆಕ್ಟಿವ್ ಆಗ್ತೀವಿ, ಮೈಂಡು ಚೈತನ್ಯ ತುಂಬುತ್ತೆ.
ಚೈತನ್ಯ ತುಂಬುತ್ತೆ.
ಅದ್ರ ಅದೇ ಅಷ್ಟೆಲ್ಲ ಅನುಕೂಲ ಐತಿ.
ಹ್ಮ್.
ಆಮೇಲೆ ಒಂದ್ ಏನೋ ಒಂದ್ ಗಾಯ ಹಾಕಿದ್ರೆ ಆ ಗಾಯದ ಮೇಲೆ ನಮ್ ಕೊಬ್ಬರಿ ಎಣ್ಣೆ ಇಕ್ಕಿರ್ ಮಾತ್ರ ಈ ನಮ್ಮ ಏಳು ಚರ್ಮದ ಏಳು ಪದರವೆ, ಏಳು ಪದರಕ್ಕೂ ಹೋಗಿ ಆ, ರಕ್ತನಾಳಕ್ಕೆ ಹೋಗಿ ಅದನ್ನ ಗಾಯನ ಆಂಟಿಬಯೋಟಿಕ್ ಆಗಿ ಕೆಲಸ ಮಾಡುವಂಥದ್ದು ಈ ಎಣ್ಣೆ ಬಿಟ್ರೆ ಯಾವ್ದು ಇಲ್ಲ.
ರಾಮಬಾಣ.
ರಾಮ.
ಏನಕ್ಕೆಲ್ಲ ಒಳ್ಳೇದು ಕೊಬ್ಬರಿ ಎಣ್ಣೆ ಅಂದ್ರೆ? ಈಗ ಎಷ್ಟೋ ಜನ ಹೇಳ್ತಾರೆ, ಈ ಕೊಬ್ಬರಿ ಎಣ್ಣೆ ತುಂಬಾ ತುಂಬಾ ಈಟು ಈಟು ಬಿಡ ಬಾಡಿಗೆ ಆಗೋದಿಲ್ಲ, ತುಂಬಾ ಇದು ಸೈಡ್ ಎಫೆಕ್ಟ್ ಇದೆ ಅಂತೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಯಾಕೆ ಇದನ್ನ ಹೇಳ್ತಾರೆ ಅಂದ್ರೆ, ಅವ್ರಿಗೆ ಆಕ್ಚುಲಿ ತುಂಬಾ ಇವಾಗ ನಮ್ಮ ಸಾಮಾನ್ಯ ಜನಗಳ ಮೈಂಡ್ ಸೆಟ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಕೊಬ್ಬರಿ ಎಣ್ಣೆ ಅಂದ್ರೆ ಈಟು, ಕೊಬ್ಬರಿ ಎಣ್ಣೆ ಮೇ ಮಾಮೂಲಿ ಈಟು ಅನ್ನೋದು ಅವ್ರ ಮೈಂಡ್ ಸೆಟ್ ಇರುತ್ತೆ.
ಹ್ಮ್ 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 ಹ್ಮ್
ಈಗ ನೀವು ತಿಳಿದ ಮಟ್ಟಿಗೆ, ಈ ತಜ್ಞರಿಂದ ನೀವು ತಿಳಿದ್ರಿಂದ ಮಾತಾಡ್ತಾ ಮಾತಾಡ್ಬೇಕಾದ್ರೆ ಹೇಳಿದ್ರಿ, ಕೆಲವೊಂದಂದ್ರೆ ಇಷ್ಟು ಬೆನಿಫಿಟ್ಸ್ ಗಳಿದೆ ಈ ಕೊಬ್ಬರಿ ಎಣ್ಣೆಯಿಂದ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ಏನೇ ಬೆನಿಫಿಟ್ಸ್ ಗಳಿದೆ ಸರ್?
ಇದು ತಾಯಿ ಎದೆ ಹಾಲಲ್ಲಿರುವಂತ ಅಂಶ ಏನೇನು ಬೇಕು ಅದೆಲ್ಲ ಇದ್ರಲ್ಲಿ ಐತೆ.
ಹ್ಮ್
ಏನೋ ನಾನು ಆಹಾರ ತಜ್ಞರು ಅಂತ ಹೇಳಿದ್ನಲ್ಲ, ಆಹಾರ ತಜ್ಞರು ಭೇಟಿ ಮಾಡಿದ್ದು ಇದ್ದದ್ದೇ ಆದ ಒಂದು ವಿಶೇಷದ ಬಗ್ಗೆ ಆಹಾರ ತಜ್ಞರು ಅಲ್ದಲೆ ಎಕ್ಸ್ಪೆರಿಮೆಂಟ್ ಪಿ ಎಚ್ ಡಿ ಮಾಡ ಅಂತ ಕೆಲವೊಂದು ವಿದ್ಯಾರ್ಥಿಗಳನ್ನ ಆ ವಿದ್ಯಾರ್ಥಿಗಳನ್ನ ನಾನು ಭೇಟಿ ಮಾಡಿದೆ.
ಅಂಶಗಳು ಇದರಲ್ಲಿದೆ. ಹ್ಮ್
ಅವ್ರಿಗಿಂತದಿಂದ ಐತೆ ಹಿಂಗ್ ಮಾಡಿಕೊಡಿ ಅಂತ ಅಂದಾಗ ಇದ್ರಲ್ಲಿರೋ ಅಂಶನ ಮೊದ್ಲ ಇದ್ ಮಾಡಿದ್ರು. ಇದರಲ್ಲಿ ಆಲ್ಕೋಹಾಲ್, ದೇಹಕ್ಕೆ ಬೇಕಾದಂತ ಆಲ್ಕೋಹಾಲ್ ಅನ್ನ ಇದರಲ್ಲಿ ಎಣ್ಣೆಗೆ ಉಪಯೋಗಿಸುತ್ತಾರೆ.
ಓಕೆ ಹ್ಮ್
ಆಮೇಲೆ ಲಾರಿಕ್ ಆಮ್ಲ ಅಂತ ಐತೆ.
ಹ್ಮ್
ಲಾರಿಕ್ ಆಮ್ಲ ತಾಯಿ ಎದೆ ಹಾಲಲ್ಲಿ ಇರುತ್ತೆ. ಆಗ ತಾನು ಹುಟ್ಟಿದ ಮಕ್ಕಳಿಗೆ ಹಾಲು ಕುಡಿದ್ರೆ ಮಾತ್ರ ಅರಗ್ಸಕ್ ಸಾಧ್ಯ ಇರುತ್ತೆ. ಇದು ಅನ್ನ ತಿಂದ್ರೆ ಏನಲ್ಲ ಅರಗ್ಸ ಜೀರ್ಣಶಕ್ತಿ ಅಷ್ಟಿರಲ್ಲ.
ಇರಲ್ಲ, ಹೌದು.
ಆ ಒಂದು ಜೀರ್ಣಶಕ್ತಿನ ಇದು ಹಾಲಿಲ್ದ ಹೋದ್ರೆ ಇದನ್ನ ಕೊಟ್ರೆ ಸರಿ ಆಗುತ್ತೆ, ಉತ್ಪತ್ತಿ ಮಾಡುತ್ತೆ, ಶಕ್ತಿನ ಎನರ್ಜಿ ಉಣುತ್ತೆ.
ಹ್ಮ್ ಆ ಜೀರ್ಣಶಕ್ತಿನ ಆಟೋಮೆಟಿಕ್ ಉತ್ಪತ್ತಿ ಮಾಡುತ್ತೆ. ಹ್ಮ್
ಆಮೇಲೆ ಎಣ್ಣೆ ಬೇರೆ ಎಣ್ಣೆ ಹೆಂಗೆ ಇದು ಮಂದ ಇಲ್ಲ.
ಹ್ಮ್
ನಮ್ದು ಏಳು ಪದರದಕ್ ಬಿಟ್ರು ಒಂದು ಏನೇ ಒಂದು ಮೆಡಿಕಲ್ ಲೈನ್ ಅಲ್ಲಿ ತಗೊಂಡೋದ್ರು ಒಂದು ಇದು ಮಾಡ್ಬೇಕಾದ್ರು ಆಯಿಂಟ್ಮೆಂಟ್ ಮಾಡ್ಬೇಕಲ್ಲಿ ಕ್ರೀಮ್ಗಳಲ್ಲಿ ಎಲ್ಲ ಸೋಪ್ಗೆ ಹಾಕೋದಾಲಿ ಹಲ್ಲು ಬ್ರಷ್ಗಾಲಿ ಇದನ್ನ ಉಪಯೋಗಿಸ್ಲೇಬೇಕು.
ಹ್ಮ್ ಅಲ್ಲ, ಆಗಿನ ಕಾಲದಲ್ಲಿ ನಮ್ಮ ಪೂರ್ವಿಕರು ಕಾಲು ಕೈ ಹೊಡೆದ್ರೆ ಕೊಬ್ಬರಿ ಎಣ್ಣೆ ಹಚ್ಚಿ ಅನ್ನೋರು.
ಹ್ಮ್ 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 ಅದಕ್ಕೆ ಮೇನ್ ಕಚ್ಚಾ ವಸ್ತು ಇದನ್ನೇ, ಅದು ಕೊಬ್ಬರಿ ಎಣ್ಣೆನೆ.
ಈಗಿನ ಕಾಲದಲ್ಲೆಲ್ಲ ಪಾಂಡ್ಸು, ಬಾಡಿ ಲೋಷನ್ಸ್ ಇವ ಹಚ್ತಾ ಇದಾರೆ. ಹಾ
ಕೊಬ್ಬರಿ ಎಣ್ಣೆ ಇಲ್ದಲೆ ಯಾವ ಇದನ್ನು ನಡೆಯಕ್ಕಲ್ಲ.
ಹಾ ಹಾ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ.
ಇದ್ರಲ್ಲಿರೋ ಗೊತ್ತಿಲ್ಲ.
ಇವತ್ತಿನ ಕಾಲದ ಜನಗಳಿಗೆ, ಇವತ್ತಿನ ಪ್ರ- ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರಿಗೇನಂದ್ರೆ ಏನು ನಮ್ ಹಿರಿಕರು ಮಾಡ್ತಿದ್ರು, ಹೆಂಗ್ ನಾವು ಮಾಡ್ತಾ ಇದ್ದೋ, ಎಲ್ಲ ಪ್ರತಿಯೊಂದು ಯಾವ ತರ ಕೊಬ್ಬರಿ ಎಣ್ಣೆಯಿಂದ ನಾವು ಪ್ರೊಟೆಕ್ಷನ್ ತಗೋತಿದ್ದೋ.
ಹ್ಮ್ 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 ಹ್ಮ್
ಅವತ್ತಿನ ಕಾಲ ಬರೀ ಒಂದ್ ಸೊಳ್ಳೆ ಕಚ್ಚಿದ್ರೆ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಹೊರಟೋಗಿರೋದು.
ಹಾಗೆ
ಬಟ್ ಇವತ್ತು ಎಲ್ಲಾದ್ರೂ ಅದಕ್ಕೆ ಅತ್ಯಾದ ಸಂಬಂಧ ಟ್ರೀಟ್ಮೆಂಟ್ ಗಳನ್ನ ತಗೋತಾರೆ.
ತಗೋತಾರೆ.
ಬಟ್ ನಾನ್ ಹೇಳ್ತಿರೋದೇನು, ಈಗ ಇದರಿಂದ ಯಾವ ತರ ಲಾಭದಾಯಕ ಅಂದ್ರೆ ಇವತ್ತಿನ ಗ್ರಾಮೀಣ ಪ್ರದೇಶದ ಹುಡುಗರಾಗ್ಲಿ, ಯುವಕರಾಗ್ಲಿ, ಇಲ್ಲ ಬೇರೆ ಬೇರೆ ಯೂತ್ಗಳಾಗ್ಲಿ ಯಾವ ತರ ತಗೋಬಹುದು, ಯಾವ ತರ ಅವ್ರು ಸೇಲ್ ಮಾಡ್ಬೋದು?
ಹ್ಮ್
ಈಗ ಗಾಣದ ಎಣ್ಣೆಗೂ ರಿಫೈನ್ಡ್ ಎಣ್ಣೆಗೂ ವ್ಯತ್ಯಾಸ ಏನು ಅಂದ್ರೆ ಸಾಮಾನ್ಯ ಜನ ಯಾವ ತರ ಅದನ್ನ ಕಂಡುಹಿಡಿಬಹುದು?
ಹ್ಮ್ ರಿಫೈನ್ಡ್ ಅಂದ್ರೆ ನಮ್ದು ಯಾವ ಫ್ಲೇವರ್ ಯಾವ ಕಲರ್ ಯಾವ್ದಾರ ಬಂದ್ಬಿಡುತ್ತೆ.
ಹ್ಮ್
ಗಾಣದ ಎಣ್ಣೆ ಪ್ಯೂರ್ ವೈಟ್ ಬರುತ್ತೆ, ಒಂದು ಮಂದಗತಿಲಿ ಬರುತ್ತೆ.
ಹ್ಮ್
ಬೇ ಈಗ ಎಣ್ಣೆ ಬೇಯಿಸ್ತಾರೆ ಅಂತ ತಿಳ್ಕೊಂಬಿಡಿ, ಏನಾರ ಒಂದ ಕರಿ ಕೊಯ್ತಾರೆ, ಅದು ಕೊರ್ದು ಕರಿತಿದ್ದಂಗೆ ಆ ಎಣ್ಣೆ ಏನಾಗುತ್ತೆ ಫುಲ್ ಕೆಂಪು ಅಂದ್ಬಿಡುತ್ತೆ ರಿಫೈನ್ಡ್ ಆಯ್ತ್ರಿ.
ಹ್ಮ್ ಹ್ಮ್
ನೀವೇನೇ ಮಾಡಿದ್ರು ಅದ್ರನ್ನ ಅದಕ್ಕೆ ಹಾಕಿರೋ ಕೆಮಿಕಲ್ಗಳೆಲ್ಲ ಇದಾಗ್ಬಿಟ್ಟು ರಿಯಾಕ್ಷನ್ ಆಗಿ ಇದ್ಬಿಡುತ್ತೆ. ಗಾಣದ ಎಣ್ಣೆ ಮಾಮೂಲಿ ಹೆಂಗಿರುತ್ತೆ ಹಂಗೆ ಇರುತ್ತೆ.
ಅಲ್ಲ ಸರ್, ಈಗ ನೀವ್ ಹೇಳ್ತಾರೆ ಕರೆಕ್ಟ್. ಈ ಗಾಣದ ಎಣ್ಣೆ ನೀವು ನೋಡ್ತಾ ಇರ್ತೀರಾ ಅಂದ್ರೆ ಹೊರಗಡೆ ಜನಗಳಿಗೆ ಅದು ಗೊತ್ತಿರಲ್ಲ ಗಾಣದ ಯಾರು ರಿಫೈನ್ಡ್ ಯಾರು ಅಂತ.
ಹ್ಮ್.
ಅವರು ಫ್ಲೇವರ್ ನೋಡಿ ಅಷ್ಟೇ ತಗೋತಾರೆ. ಅಂದ್ರೆ ಸ್ಮೆಲ್ ನೋಡ್ತಾರೆ, ಆ ಸ್ಮೆಲ್ ಚೆನ್ನಾಗಿತ್ತಾ ತಗೊಂಡ್ಬಿಡ್ತಾರೆ.
ಹ್ಮ್.
ಅಂದ್ರೆ ನಾನ್ ಈಗ ನಾರ್ಮಲ್ ಆಗಿ ಅವ್ರ ಏನಾರ ಒಂದು ಟಿಪ್ಸ್ ಹೇಳ್ಬೋದಲ್ಲ, ಯಾಕಂದ್ರೆ ನಿಮ್ಗಾದ್ರೂ ಆಳ ಉದ್ದ ಗೊತ್ತಿರುತ್ತೆ.
ಹ್ಮ್.
ಅಂದ್ರೆ ಈಗ ನೀವು ನೋಡ್ತಿದ್ದಂಗೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ನಿಮ್ಗಾದ್ರೆ ಗೊತ್ತಾಗುತ್ತೆ. ಹಂಗೆ ಸಾಮಾನ್ಯ ಜನರಿಗೆ ಹೊರಗಡೆ ಏನೋ ಒಂದ್ ತಗೋಬೇಕಾದ್ರೆ ಅದೇ ಅದನ್ನ ಕೈಗೆ ಹಾಕಿ ನೋಡ್ಬೋದಾ? ಇಲ್ಲ ಕೈಗೆ ಹಾಕಿ ನೋಡಿದ್ರೆ ಡಿಫ್ರೆನ್ಸ್ ಗೊತ್ತಾಗುತ್ತೆ?
ಇಲ್ಲ, ಕೈಗೆ ಹಾಕಿದ್ರೆ ಏನು ಗೊತ್ತಾಗಲ್ಲ. ಮಾಮೂಲಿ ಎಲ್ಲ ಎಲ್ಲ ಇರ್ತದೆ. ಅದು ಒಂಥರ ಅದು ಪೆರಪಿನ್ ಆದ್ರೆ, ಪೆಟ್ರೋಲ್ ಪ್ರಾಡಕ್ಟ್ ಆದ್ರೆ ಡ್ರೈ ಆಗ್ಬಿಡುತ್ತೆ.
ಹ್ಮ್.
ಈಗ ಇದೇ ಎಣ್ಣೆ ಆದಾಗ ರಿಫೈನ್ಡ್ ಅಂದಾಗಲೂ ಅದು ಆಗಲ್ಲ.
ಹ್ಮ್.
ನಾವು ಅದನ್ನ ಬೇಯಿಸಿದಾಗಲೇ ಅದ್ರ ಗುಣ ಗೊತ್ತಾಗೋದು ಕಂಟು.
ಅಂದ್ರೆ ಅಲ್ಲಿವರೆಗೂ ಯಾವ
ಅಲ್ಲಿವರೆಗೂ ಗೊತ್ತಾಗಲ್ಲ. ಸೇಮ್ ಅದೇ ಟೈಪ್ ಇರುತ್ತೆ. ಅದು ಬೇಯಿಸಿದಾಗಲೇ ಅದ್ರ ಗುಣ ಗೊತ್ತಾಗಲ್ಲ, ಅಂತವರೆಗೂ ಕಂಡಿಡಿಯಕ್ಕಾಗಲ್ಲ.